ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಇಲ್ಲಿ ಶಿಷ್ಯನಾದವನು ಹೇಳ್ತಾ ಇದ್ದಾನೆ, ಏನೆಂದು ಪೇಳುವೆನು ಪರಮಾನಂದ ಎನಗಾದ ಹದನಾ ನಿನ್ನು ಅನ್ನುವಂತಹ ವಿಷಯ. ಮನುಷ್ಯನಿಗೆ ಪ್ರಪಂಚದೊಳಗ ಆಗಲೇ ಹೇಳಿದ್ರಲ್ಲ, ಅಷ್ಟವಿಧ ಆನಂದಗಳ ಬಗ್ಗೆ ಹೇಳಿದ್ರಲ್ಲ, ಇಲ್ಲಿ ಹೇಳಾಕತ್ತಿದ್ದು ವಿದ್ಯಾನಂದದ ಬಗ್ಗೆ ಹೇಳಾಕತ್ತಾರವರು. ಯಾವುದೋ ಒಂದು ಮನಸ್ಸಿಗೆ ಆನಂದ ಆತು ಅಂದ್ರೆ ಅದನ್ನು ಹೇಳಾಕ ಬರಂಗಿಲ್ಲಪ್ಪ, ಬಾಯಿಲೆ ಅಂತೂ ಹೇಳಕ್ ಆಗಂಗಿಲ್ಲ ನಮಗೆ ಅಂತೀರ ಅಂತೀರಿಲ್ಲ ನೀವು. ಯಾರಿಗೆ ಯಾವ ಸುಖದ ಅನುಭವದ ಅವ್ರ ಅಂಥ ಸುಖ ಅನುಭವಿಸಿದಾರಿಗೆ ಗೊತ್ತಾಕತಿ, ಬಾಕಿದವ್ರಿಗೆ ಗೊತ್ತಾಗಂಗಿಲ್ಲ, ಹೌದಲ್ರಿ? ಈಗ ಒಬ್ಬ ಗುಟ್ಕಾ ತಿನ್ನವಿರ್ತಾನ, ಗುಟ್ಕಾ ತಿನ್ನೋಗ ಗುಟ್ಕಾದ ಆನಂದ ಏನೈತೆ ಅನ್ನೋದು ಮತ್ತು ಗುಟ್ಕಾ ತಿನ್ನೋಗ ಗೊತ್ತಾಕತಿ, ಬೇರೆದವನಿಗೆ ಗೊತ್ತಾಗಂಗಿಲ್ಲ. ಅದು ಹೆಂಗೈತಪ್ಪ ಅದು ಗುಟ್ಕಾ ತಿನ್ನುವ ಆನಂದ ಅಂತ ಕೇಳಿದ್ರೆ ಅವೇನಂತಾನ, ತಿಂದು ನೋಡಿ ಗೊತ್ತಾಕತ್ತೆ ತಾನ, ಹೌದಿಲ್ರಿ? ಗುಟ್ಕಾ ತಿನ್ನವನ ಆನಂದ ಗುಟ್ಕಾ ತಿನ್ನವ್ ಗೊತ್ತಾಕತಿ, ಚುಟ್ಟ ಸೇದವನ ಆನಂದ ಚುಟ್ಟ ಸೇದವನ್ ಗೊತ್ತಾಕತೆ. ಡ್ರಿಂಕ್ ಸೆರೆ ಕುಡಿಯವನ ಆನಂದ ಇನ್ನೊಬ್ಬ ಸೆರೆ ಕುಡಿತಿರ್ತಾನಲ್ಲ ಅದ್ರೊಳಗೆ ಎಂಥ ಆನಂದ ಐತೆ ಅನ್ನೋದು ಅವನಿಗೆ ಗೊತ್ತಾಕತಿ. ಆ ಆನಂದದೊಳಗೆ ಅವರು ಹೆಂಡ್ರನ್ ಮರಿತಾರ, ಮಕ್ಕಳನ್ನ ಮರಿತಾರ, ಆ ತಂದೆ ತಾಯಿ ಮರಿತಾರ, ಮನಿ ಮಾರ್ ಮರಿತಾರ, ಮಾನ ಮರಿತಾರ, ಮರ್ಯಾದೆ ಮರಿತಾರ, ನಾಚಿಕೆ ಅಭಿಮಾನ ಎಲ್ಲ ಬಿಟ್ಟು ಮರಿ ಎಲ್ಲ ಬಿಡ್ತಾರೆ, ಎಲ್ಲ ಮರಿತಾರೆ. ಯಾಕಂತ ಕೇಳಿದ್ರೆ ಅವ್ರಿಗೆ ಅದ್ರಾಗ ಏನೈತ್ರಿ, ಸಿಕ್ಕಾಪಟ್ಟೆ ಆನಂದ ಐತಿ, ಹೌದಿಲ್ರಿ? ಯಾರಿಗೆ ಯಾವುದರ ಅಮಲು ಹೆಚ್ಚಾಗ್ಯದ ಅದನ್ನ ಆನಂದ ಅಂತ ತಿಳ್ಕೊಂಡು ಕೂತೀವಿ ನಾವೆಲ್ಲ ಪ್ರಪಂಚದಾಗ, ಅದೇ ದೊಡ್ಡ ಆನಂದ. ಒಂದ ಸಣ್ಣದ ದೃಷ್ಟಾಂತ ನೆನಪಾಕತಿ. ಯಾಕಂದ್ರೆ ಎಲ್ಲರಿಗೂ ಎಲ್ಲ ಆನಂದ ಆಗಂಗಿಲ್ಲ. ಒಂದು ಹುಳ ಇತ್ತು, ಹೊಲಸಿನ ಹುಳ ಇತ್ತದು. ಒಂದು ಉಂಡಿ ಮಾಡ್ಕೊಂಡ, ಹೊಲಸಿಂದು ಉಂಡಿ ಮಾಡ್ಕೊಂಡು, ಸೆಗಣಿದೊಂದು ಉಂಡಿ ಮಾಡ್ಕೊಂಡು ಹೋಗಿತ್ತ ಅದು ಹಿಂಬ್ರಿಕಿ ನುಗ್ಸ್ಕೋತ. ಮ್ಯಾಲೊಂದು ಗುಂಗಿ ಹುಳ ಅಂತೀರ, ದುಂಬಿ ಅಂತಿರಲ್ಲ, ಅದು ಗುಯ್ ಅಂತ ಹಾಡ್ಕೋತ ಹೊಂಟಿತ್ತು, ಗುಯ್ ಅನ್ಕೋತ ಹೊಂಟಿತ್ತು. ಈ ಕೆಳಗೆ ಹೊಲಸು ನುಗ್ಸ್ಕೋತ ಹೊಂಟಿತ್ತಲ್ಲಿ ಸೆಗಣಿದು ಉಂಡಿ. ಅದು ಅಂತೂ ಏ ಯಾಕೆ ಹಾಡಾಕತ್ತೀವೋಪ ಅಂತದು. ಯಾವುದು ಕೆಳಗಿನ ಹುಳ ಮ್ಯಾಲಿನ ಹುಳಕ್ಕೆ, ಏ ಏನು ಹೇಳ ಫ್ರೆಂಡ್, ಭಾರಿ ಭಾರಿ ಖುಷಿಯಾಗ್ಯದ ಇವತ್ತು, ಭಾಳ ಆನಂದ ಆಗಿಬಿಟ್ಟದ ನನಗೆ. ಆ ಏನಾರ ಆನಂದ ಆಗ್ಯದ ಅದನ್ನ ಹೇಳಾಕ ಬರಂಗಿಲ್ಲ ಅಂತದು. ಯಾಕ ಅಂತ ಕೇಳಿದ್ರೆ ಈ ಹುಳಕ್ಕ ಅದು ಹೇಳ್ತು, ಹೆಂಗೆ ಹೇಳ ಯಾಕೆ ಹೇಳಕ್ಕೆ ಬರೋದಿಲ್ಲ ಅಂತಂದ್ರೆ, ಇಂದ ನನಗೆ ಅಪರೂಪವಾಗಿರುವಂತಹ ಆನಂದ. ಯಾಕೆ ಅಂದ್ರೆ ನಾನು ಎಲ್ಲ ಸುಗಂಧ ಭರಿತವಾಗಿರತಕ್ಕಂತಹ ಹೂವಿನ ಮಕರಂದವನ್ನು ಹೀರಿ ಬಂದೀನಿ. ಎಷ್ಟು ಆನಂದ ಅಂದಿ, ಅಪರೂಪದ ಹೂಗಳು ನನಗೆ ಸಿಕ್ಕಾವ ಇವತ್ತು. ಇವತ್ತು ಮಂದಾರ ಹೂವಿಂದು, ಮಲ್ಲಿಗೆ ಹೂವಿಂದು, ಎಲ್ಲ ಥರದ ಹೂವಿನ ಮಕರಂದವನ್ನು ಮನಸಾರೆ ಹೀರಿಬಿಟ್ಟೀನಿ. ಅದಕ್ಕೆ ಖುಷಿಯಾಗಿ ಹಾಡಾಕತ್ತನಂತದು. ನಿಮಗೂ ಖುಷಿಯಾಗಿ ಹಾಡ್ತಿರಿಲ್ಲ? ಹಾಡ್ತಿರಿಲ್ಲ? ಖುಷಿ ಇದ್ದಾಗ ಅಟ್ಟ ಹಾಡು ಬರ್ತಾವ, ದುಃಖ ಇದ್ದಾಗ ಯಾರಿಗಾರ ಹಾಡು ಬರ್ತಾವನ? ಬರ್ತಾವ. ಅವಾಗನು ದುಃಖ ಹೆಚ್ಚಾದಾಗನು ಬರ್ತಾವಿಲ್ರಿ? ಹಾಡಿರಿಲ್ ದುಃಖ ಹೆಚ್ಚಾದಾಗ? ಯಾಕ್ರಿ ಅಪ್ಪ ಅವ್ರೆ? ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದ ವ್ಯಥೆಯು. ಹಾಡ್ತಿರಿಲ್ಲ? ದುಃಖ ಆದಾಗನು ಹಾಡ ಹಾಡ್ತೀರಿ, ಸುಖ ಆದಾಗಿನ ಹಾಡು ಯಾವಾಗ ಬೇಕಾದಾಗ ಬರ್ತಾವ್ರಿ ಅವು. ಬಾತ್ರೂಮ್ಗೆ ಹೋದ್ರೂ ಸುಖದಾಗ ಹಾಡು ಬರ್ತಾವ. ಎಲ್ಲಿ ಹೋಗ್ತೀರ ಅಲ್ಲಿ ಹಾಡ ಕಡೆಗೆ ಸಿಳ್ಳ ಹಾಕ ಹಾಕೋಗಲ್ದಕ್ಕ ಹಂಗಾರ ಹಾಕಿ ಕಡೆಯಕ್ಕೆ ಹಾಕಿರಿ. ಖುಷಿ ಆದ್ರೆ ಹಾಡು ಬರ್ತಾವ. ಅವಾಗ ಆ ದುಂಬಿ ಮಾತು ಕೇಳಿ ಇದೇನೈತ್ಲೆ ಕೆಳಗಿತ್ತಲ್ಲ, ಏನು ಆ ಮಲ್ಲಿಗೆ ಹೂವಿಂದು, ಮಂದಾರ ಹೂವಿಂದು, ಸಂಪಿಗೆ ಹೂವಿಂದು ಅದು ಎಲ್ಲ ಮಕರಂದ ಹೀರ್ ಬಂದಿನ ಅಂತೀಯಲ್ಲ, ಅದೇ ಅಂತದಿರ್ಬೇಕು ಅನ್. ಏ ಅದು ಹೇಳಾಕ ಬರಂಗಿಲ್ಲ ಅಂದ್ರೆ ಇದು ಅಂತ ಇದಕ್ಕಿದ್ರ ಸುಖ ಇತ್ತಲ್ರಿ. ಇದು ಏನು ಸುಖ ಇತ್ತು ಇದಕ್ಕೆ? ಸಗಣಿ ಉಂಡಿ ಉಳಿಸ್ಕೊತ ಹೊಂಟಿತ್ತಲ್ರಿ. ಇದಕ್ಕೆ ಇದ್ರದ ಇದೇ ಸುಖ ದೊಡ್ಡದಾಗಿ ಬಿಟ್ಟಿತ್ರಿ ಇದಕ್ಕೆ. ಈ ಇದ್ರಷ್ಟು ಸಿಹಿ ಐತೆನ ಅಂತ ಕೇಳ್ತತ್ತದ. ಯಾವ್ದ್ರಿ? ಸಗಣಿ ಉಳಿಸ್ಕೊತ ಹೋಗು ಹುಳ ಅಂತತ್ ಮ್ಯಾಲ ದುಂಬಿ ಹುಳಕ್ಕ ಇದ್ರಡ್ ಚಲೋ ಐತೆನ ಅಂತತ್ತದ. ಅಂದ್ರ ಇದಕ್ಕೆ ಇದ ಸುಖ ಹೆಚ್ಚಾಗ್ಯದ, ತಿಳಿತಿಲ್ರಿ? ಆ ಸುಖ ಗೊತ್ತಾಗಿಲ್ಲ ಅದಕ್ಕೆ, ಇದ ಸುಖ ಹೆಚ್ಚಾಗ್ಯದ. ಇಲ್ಲಿ ಶಿಷ್ಯ ಏನ್ ಅನ್ನಕತ್ತಾನ ಅಂತಂದ್ರ, ಅಷ್ಟವಿಧ ಆನಂದಗಳಲ್ಲಿ ಶ್ರೇಷ್ಠವಾದ ಆನಂದ ಯಾವುದು ಅಂತ ಕೇಳಿದ್ರೆ ವಿದ್ಯಾನಂದ. ಅದು ವಿದ್ಯಾನಂದ ಹೆಂಗದ ಅಂತ ಕೇಳಿದ್ರ, ಸಾಕೆನಿಸದ, ಸವೆಯದ, ಕಡೆಯೋಳ್ ತನ್ನ ಜೋಕೆಗುಂದದ. ಹೆಂಗ್ರಿ? ಎಂದೂ ಸಾಕೆನ್ಸಂಗಿಲ್ಲ ಅದು. ಸಾಕು ಅಣಸಲಾರದ್ದು, ಮತ್ತೊಂದನ್ನ ಬಯಸಲಾರದಂತಹ ಸುಖ. ಸಾಕೆನಿಸದ, ಸವೆಯದೆ, ಬೇರೊಂದನ್ನು ಬಯಸದೆ, ಕಡೆಯೋಳು ತನ್ನ ಜೋಕೆಗುಂದದೆ, ನಿರುಪಮ ಶಂಭುಲಿಂಗದೋಳ್ ಏಕವೆನಿಪ ಸುಖವೊಂದಲ್ಲದೆ. ನೋಡ್ರಿ, ಇದು ಒಂದ ನಿಜವಾದ ಸುಖ ಅದ. ಇದಕ್ಕ ಪರಮಾನಂದ ಅಂತಂದ್ರ ಅವರು. ಶಿಷ್ಯ ಏನಂದ? ಇದಕ್ಕೇನೆ ಪರಮಾನಂದ. ಇನ್ನುಳಿದ ಆನಂದಗಳ ಏನಕ್ಕವ ಅಂತ ಕೇಳಿದ್ರೆ ಕ್ಷಯ ಅಕ್ಕವು. ಆದ್ರೆ ಈ ಆನಂದ ಏನೈತಿ ಅಂತಂದ್ರ ಸಾಕೆನಿಸದೆ, ಸಾಕು ಅನ್ನಸಂಗಿಲ್ಲ, ಮತ್ತೊಂದನ್ನು ಬಯಸಂಗಿಲ್ಲ. ಬೇರೆದನ್ನು ಬಯಸಲಾರದಂತಹದ್ದು ಸದಾ ತನ್ನ ಜೊತೆಗೇನೆ ಇರುವಂಥದ್ದು. ಕುಡದ ನಿಶಾ ಎಂಟು ತಾಸು ಇರ್ತೈತ್ರಿ? ಚಾ ಕುಡಿಯಂಗಿಲ್ಲ ಅವ್ರು, ಅಂಜಿ ಮಜ್ಜಿಗೆ ಕುಡಿಯಂಗಿಲ್ಲತ್ರಿ. ಮಜ್ಜಿಗೆ ಕುಡಿದ್ರೆ ಇಳೀತದಂತ, ಚಾ ಕೈ ವಲ್ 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 ಅಂತಾರ ಅವ್ರು. ಯಾಕಂದ್ರೆ ಆ ಆನಂದದ ಮತ್ತೆ ಕೆಳಗೆ ಇಳೀತದಂತದು ಒಲ್ಲೆ ಅಂತಾರ. ಎಷ್ಟು ತಾಸು ರೀ ಅದು? ಗುಟ್ಕಾ ತಿನ್ನೋ ಸುಖ ಎಷ್ಟು ತಾಸು? ಇವು ಗಳಿಗೆಗಳದಾವ, ಇದಕ್ಕೆ ಇಂತಿಷ್ಟೇ ಟೈಮಿಂಗ್ ಅಂತದಾವ. ಆದ್ರ ಇದು ಏನೈತಲ್ಲ ವಿದ್ಯಾನಂದ್ ಶಿಷ್ಯ ಹೇಳಾಕತ್ತಾನಲ್ಲ, ಏನೆಂದು ಪೇಳುವೆನು ಪರಮಾನಂದ ಎನಗಾದ ಹದ. ಹದ ಅಂದ್ರೆ ಏನು ಅಂತಂದ್ರ ರೀತಿ. ಹದ ಅದು ಏನೈತಿ ಅಂತಂದ್ರ ಹೇಳಾಕ ಬರಂಗಿಲ್ಲ. ಅದು ಹೆಂಗದ? ಮಾತು ಮನಗಳಿಂದ ಅತ್ತತ್ತ ಮೀರಿದ, ಯಾವುದು ವಾಣಿಗೆ ನಿಲುಕಲಾರದ್ದ ಅದ, ಯಾವುದು ಮನಸ್ಸಿಗೆ ನಿಲುಕಲಾರದ್ದದ, ಅದು ಹೆಂಗದ ಅಂತಂದ್ರೆ ಹೇಳಾಕ ಬರಂಗಿಲ್ಲ. ಏನೆಂದು ಹೆಂಗೆ ಹೇಳಲಪ್ಪ, ಹೆಂಗೆ ಹೇಳಲಿ? ಈಗ ಬೆಲ್ಲ ಎಷ್ಟು ಸಿಹಿ ಅದ ಅಂತಂದ್ರೆ ಭಾಳ ಸಿಹಿ ಅದ. ಎಷ್ಟು ಸಿಕ್ಕಾಪಟ್ಟೆ ಸಿಹಿ, ಭಯಂಕರ ಸಿಹಿ ಅಂದ್ಬಿಡ್ತೀವಿ ಕಡಿಕ್, ಹೌದಲ್ರಿ? ಅದು ಗೊತ್ತಾಗಂಗಿಲ್ಲ ನಮಗೆ, ಗೊತ್ತಾಗೋದಿಲ್ಲ. ಯಾಕ? ವಾಣಿಗೆ ನಿಲುಕಲಾರದ್ದು ಯಾವುದೈತಿ ಅಂತಂದ್ರೆ ಅದು ಪರಮಾನಂದ ಅದ. ಪರಮಾನಂದ ಹದ ನಾನಿನ್ನು ನನಗೇನು ಹೇಳಾಕ ಬರುವುದಿಲ್ಲಪ್ಪ, ಹೇಳಾಕ ಬರುವುದಿಲ್ಲ. ಯಾಕ ಅಂತ ಕೇಳಿದ್ರೆ ಇದಕ್ಕಿಂತ ಮುಂಚೆ ಅವನಿಗೆ ಆದದ್ದು ಆನಂದಗಳಿವೆಲ್ಲ, ವಿಷಯಾನಂದ, ವಾಸನಾನಂದ, ಯೋಗಾನಂದ, ಇವೆಲ್ಲ ಏನು ಅದಾವಲ್ಲ, ಇವೆಲ್ಲ ಆನಂದಗಳಾದಾಗ ಇಂಥ ಸುಖ ಅನಿಸಿದ್ದಿಲ್ಲ ಅವನಿಗೆ. ಈ ಉಳಿದ ಆನಂದಗಳಾದಾಗ ಈ ಅನುಭೂತಿ ಆಗಿದ್ದಿಲ್ಲ, ಈ ಅನುಭೂತಿ ಆಗಿದ್ದಿಲ್ಲ. ಯಾವಾಗ ಈ ಆನಂದ ಆಯಿತು, ಆ ಇದು ಯಾವುದು ಪರಮಾನಂದ ಸುಖ ಯಾವಾಗ ಇವನಿಗೆ ಸಿಕ್ತು ಆವಾಗ ಹೇಳಿದ ಮಾತು ಐತಿದು, ಅವಾಗ ಹೇಳಿದ ಮಾತೈತಿ. ಯಾಕಂತಂದ್ರೆ ನಮ್ಮ ನಾವೆಲ್ಲ ಜೀವಾತ್ಮರು ಹೆಂಗದೀವಿ ಅಂತಂದರೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳಲ್ಲಿಯೇ ನಿಜವಾದ ಸುಖ ಐತಿ ಅಂತ ತಿಳ್ಕೊಂಡು ಕೂತಂಥವ್ರು ನಾವು. ಅದು ಹೆಂಗದ ಅಂತಂದ್ರೆ ಅದು ಪರಮ ಆನಂದದ ಸುಖ ಐತಿ ಅನ್ನುವಂತಹದ್ದನ್ನು ಶಿಷ್ಯ ಗುರುವಿನ ಮಾತು ಕೇಳಿ ಹೇಳಾಕತ್ತಾನೆ. ಯಾಕಂದ್ರೆ ಗುರುಗಳೇ ಹೇಳಾಕ ಸಾಧ್ಯದ ವಿನಃ ಇದನ್ನು ಬೇರೆಯವರು ಹೇಳಾಕ ಬರಂಗಿಲ್ಲ. ಈ ಪರಮಾನಂದ ಸುಖದ ಅನುಭೂತಿ ಯಾರಿಗಾಗಿದೆಯೋ ಅವರೇ ಇದನ್ನು ಶಿಷ್ಯನಿಗೆ ಧಾರೆ ಎರೆದು ಕೊಡಾಕ ಬರ್ತದ, ಅವರೇ ಇದನ್ನು ಶಿಷ್ಯನಲ್ಲಿ ಜಾಗೃತ ಮಾಡಕ್ಕೆ ಸಾಧ್ಯದ ವಿನಃ ಮತ್ತೊಬ್ಬರಿಂದ ಸಾಧ್ಯ ಇಲ್ಲ. ಅದಕ್ಕಾಗಿ ನಾವೆಲ್ಲ ಏನು ಮಾಡ್ಕೋಬೇಕು ಅಂತಂದ್ರೆ ಅಂತಹ ಶ್ರೋತ್ರಿಯ ಬ್ರಹ್ಮನಿಷ್ಠ ಅನುಭವಿ ಗುರುವಿನಲ್ಲಿ ಶರಣಾಗಿ ನಾವು ಏನು ಮಾಡಬೇಕು ಅಂತಂದ್ರೆ ಆ ಗುರುಕೃಪೆಯಿಂದ ಇಂತಹ ಆನಂದವನ್ನು ಪಡೆದುಕೊಳ್ಳೋದಕ್ಕಾಗಿ ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳಿ ನನ್ನೆರಡು ಮಾತುಗಳನ್ನು ಗುರುಚರಣಕ್ಕೆ ಅರ್ಪಣೆ ಮಾಡ್ತೀನಿ. ಹರ ಓಂ ತತ್ಸತ್.